ರೆಡ್ಡಿಯವರು ಈ ದಿನ ಕಾನ್ಸ್ಟಿಟ್ಯೂಷನ್ ಡೇ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ದೆಹಲಿಗೆ ಬಂದಿದ್ದಾರೆ. ಒಳ ಮೀಸಲಾತಿ ವಿಷಯದಲ್ಲಿ ಅವರ ಜೊತೆಯಲ್ಲಿ ಚರ್ಚೆ ಮಾಡಿದ್ದೇನೆ. ಅವರು ಒಬ್ಬ ಕಮಿಷನ್ ಅಪಾಯಿಂಟ್ ಮಾಡಿದ್ದಾರೆ, ಜಡ್ಜ್ ಅವರನ್ನು. ಒಳ ಮೀಸಲಾತಿ ಯಾವ ರೀತಿ ಮಾಡ್ತಾರೆ ಅಂತ ನಾನೀಗಾಗಲೇ ಅವ್ರ ಜೊತೆಯಲ್ಲಿ ಮಾತಾಡಿದ್ದೇನೆ. ನಮ್ಮ ರಾಜ್ಯದಲ್ಲಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಗ ಕಮಿಷನ್ ಅಪಾಯಿಂಟ್ ಮಾಡಿದ್ದಾರೆ, ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನು. ನಾವು ತೊಂಬತ್ತು ದಿನ ಟೈಮ್ ಇಟ್ಟಿದ್ದೀವಿ, ಅವರು ಅರವತ್ತು ದಿನದಲ್ಲಿ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದಾರೆ. ಅವರೇನಿನ್ನೆಲ್ಲ ಕೆಲವೇ ದಿನಗಳಲ್ಲಿ ಅದೊಂದು ನಿರ್ಣಯ ಮಾಡ್ತಾರೆ. ಅದರ ಬಗ್ಗೆ ಯಾವ್ಯಾವ ರೀತಿ ಮಾಡ್ತೀರಿ ಅಂತ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇನೆ. ಅವರು ಮಾಡೋದ್ರ ಬಗ್ಗೆ ತೀರ್ಮಾನಕ್ಕೆ ಬಂದಿದ್ದಾರೆ. ತುಂಬ ಸಂತೋಷ ಆಯಿತು. ರೇವಂತ್ ರೆಡ್ಡಿಯವರು ಮತ್ತು ಸರ್ಕಾರ ಎಲ್ಲರೂ ಕೂಡ ಒಳ ಮೀಸಲಾತಿ ಅವಶ್ಯಕತೆ ಇದೆ, ಅದರಲ್ಲಿ ಬರುವ ಎಲ್ಲ ಜಾತಿಗಳಿಗೂ ಸಮವಾಗಿ ಸಂವಿಧಾನಬದ್ಧವಾಗಿ ಅವಕಾಶವನ್ನು ಮಾಡಿಕೊಡ್ಬೇಕಂತ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಎಲ್ಲರೂ ಸಮವಾಗಿ ಹಂಚಿಕೊಂಡು ಬಾಳಿ ಬದುಕಿದ್ರೆ ಅದು ನೆಮ್ಮದಿ. ಇದು ಅಂಬೇಡ್ಕರ್ ಹೇಳಿದ್ರು, ಬಾಬು ಜಗಜೀವನ್ ರಾಮ್ ಅವರು ಕೂಡ ಹೇಳಿದ್ರು. ಸಂವಿಧಾನವನ್ನ ಸಮರ್ಥವಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ಡ್ರಾಫ್ಟ್ ಕಮಿಟಿ ಚೇರ್ಮನ್ ಮಾಡೋದ್ರ ಮುಖಾಂತರ ಅವರದೇ ಆದಂಥ ಅನುಭವ ಇದ್ದಿದ್ದರಿಂದ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದ ಸಂವಿಧಾನವನ್ನು ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಗಾಂಧೀಜಿ ಕನಸು ಕಟ್ಟ ಕಡೆಯ ವ್ಯಕ್ತಿ, ಅವರು ಯಾವುದೇ ಒಂದು ಧರ್ಮ ವರ್ಗದವರಾಗಲಿ ಅವರಾಗಿ ಸಮವಾಗಿ ಅವಕಾಶ ಆಗಲಿ, ಅದನ್ನು ಎತ್ತಿ ಹಿಡಿದು ಅತ್ಯುತ್ತಮವಾದಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಈ ಎಸ್ ಸಿಯಲ್ಲೇ ಇರುವಂಥ ನೂರೊಂದು ಜಾತಿಗಳು ಕೂಡ ಸಮವಾಗಿ ಹಂಚ್ಕೊಬೇಕು ಅನ್ನೋದೇ ಮೂಲ ಉದ್ದೇಶ. ಅದನ್ನ ಮಾಡೋದಕ್ಕೆ ಇವತ್ತು ಸುಪ್ರೀಂ ಕೋರ್ಟು ಒಂದು ಒಳ್ಳೆಯ ತೀರ್ಮಾನವನ್ನು, ಅದರ ಆಧಾರದ ಮೇಲೆ ತೆಲಂಗಾಣ ಮತ್ತು ಕರ್ನಾಟಕ ಒನ್ ಮ್ಯಾನ್ ಕಮಿಷನ್ ಮಾಡಿ ಜಸ್ಟಿಸನ್ನು ಅಪಾಯಿಂಟ್ ಮಾಡಿದ್ದಾರೆ. ತೆಲಂಗಾಣ ಅರವತ್ತು ದಿನದಲ್ಲಿ ರಿಪೋರ್ಟ್ ತಗೊಳ್ತಾರೆ, ಕರ್ನಾಟಕ ತೊಂಬತ್ತು ದಿನದಲ್ಲಿ ರಿಪೋರ್ಟ್ ತಗೊಳ್ತಾರೆ. ಅದರಿಂದ ಎಪ್ಪತ್ತೈದು ವರ್ಷಗಳಿಂದ ಶೋಷಿತರಲ್ಲಿ ಶೋಷಿತವಾಗಿರುವಂಥ ಸಮುದಾಯಗಳಿಗೆ ಒಂದು ನ್ಯಾಯ ಸಿಕ್ಕುವಂಥ ಕಾಲ ಬಂದಿದೆ.
ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ, ಮುಖ್ಯ ನ್ಯಾಯಾಧೀಶರಿಗೆ, ನ್ಯಾಯಾಧೀಶರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಸರ್ಕಾರ ನಾವು ಆದಷ್ಟು ಬೇಗ ಮಾಡಿ ಈ ಜನರಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡೋಣ.